ಇಲ್ಲಿ ನಮಗೆ 18ನೇ ತಾರೀಕು ಈ ತಿಂಗಳು ಒಂದು ಮಾಹಿತಿ ಬಂತು, ಇಲ್ಲಿ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿನಲ್ಲಿ ರಿಜಿಸ್ಟರ್ಡ್ ಆಗಿಲ್ಲ ಅಂತ, ಮತ್ತು ಕೆಲವು ನ್ಯೂನತೆಗಳಿದೆ ಅಂತ. ಸಕ್ಷಮ ಪ್ರಾಧಿಕಾರ ರಾಜ್ಯದಿಂದ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಅವರು, ನಮ್ಮ ಡೆಪ್ಟಿ ಡೈರೆಕ್ಟರ್ ಫ್ಯಾಮಿಲಿ ವೆಲ್ಫೇರ್ ಅವರು, ಸ್ಟೇಟಿಂದ ಒಬ್ಬರು ರೇಡಿಯಾಲಜಿಸ್ಟು ಮತ್ತು ನಾನು ಅವತ್ತು ಬಂದಿದ್ರಿ. 18ನೇ ತಾರೀಕು ಬಂದು ಕೆಲವು ನ್ಯೂನತೆಗಳು ನೋಡಿದ್ರಿ. ಅವ್ರದ್ದು ಕಾರ್ಪೊರೇಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅಲ್ಲಿ ಕೆಲವು ದಾಖಲೆಗಳಿದೆ, ಬೆಂಗಳೂರಿನಲ್ಲಿ ತರ್ಸೋಕ್ಕೆ 3-4 ಗಂಟೆ ಅಂದರು. ಅದಕ್ಕೆ ನಾವು ಅವತ್ತು 24 ಗಂಟೆ ನೋಟಿಸ್ ಕೊಟ್ಟು ಹೋಗಿದ್ವಿ. ಇವತ್ತು ನನ್ನ ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿ ಅಂತ ಜಿಲ್ಲಾ ಮಟ್ಟದಲ್ಲಿ ಏನಿರುತ್ತೆ, ನಮ್ಮ ರೇಡಿಯಾಲಜಿಸ್ಟ್ ಇರ್ಬೋದು, ಗೈನಕಾಲಜಿಸ್ಟ್ ಇರ್ಬೋದು, ನಮ್ಮ NGO ಇರ್ಬೋದು, ಎಲ್ಲ ತಂಡದೊಂದಿಗೆ ಇವತ್ತು ಬಂದಿದ್ದೀವಿ. ಬಂದ್ಬಿಟ್ಟು ನ್ಯೂನತೆ ಏನು ಕೊಟ್ಟಿದ್ರಿ ಇವರು ಉತ್ತರ ಕೂಡ ಸಮರ್ಪಕವಾಗಿರಲಿಲ್ಲ. ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಕಾಯ್ದೆ ಪ್ರಕಾರ ಇವರು ರಿಜಿಸ್ಟರ್ಡ್ ಮಾಡ್ಕೋಬೇಕಾಗಿತ್ತು. ಆಸ್ಪತ್ರೆ 2019 ಆದಮೇಲೆ ಲ್ಯಾಪ್ಸ್ ಆಗೋಗಿದೆ, ಅವ್ರು ನೋಡ್ಕೊಳಕ್ಕೆ ಹೋಗಿಲ್ಲ, ರಿಜಿಸ್ಟರ್ಡ್ ಆಗಿಲ್ಲ. ಮತ್ತು ಕಾರ್ಯಕ್ರಮ ಏನು ಮಾಡಬೇಕು ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೆಲವು ನ್ಯೂನತೆಗಳಿತ್ತು, ಅದರಡಿ MTP ಅಡಿ ಮುಂದಿನ ಪ್ರಕರಣ ದಾಖಲು ಮಾಡ್ಕೊತೀವಿ. ಮತ್ತು PCPNDT ಕಾಯ್ದೆ ಅಡಿ ಏನು ಒಂದು ಮಿಷಿನ್ ಇತ್ತು, ಅದು ನಮ್ಮಲ್ಲಿ ನೋಂದಣಿ ಆಗಿಲ್ಲ. ಕೆಲವು ಅದರಲ್ಲೂ ನ್ಯೂನತೆಗಳಿದೆ. ಅದು ಕೂಡ PCPNDT ಕಾಯ್ದೆ ಪ್ರಕಾರ ಏನು ಮುಂದಿನ ಕೆಲಸ ಮಾಡಬೇಕು, ಕಾನೂನು ಕ್ರಮ ಅದು ಜರುಗಿಸೋಕ್ಕೆ ಏರ್ಪಾಡು. ಇಲ್ಲಿ ಏನು ಇದಿತ್ತು, ಸ್ಕ್ಯಾನಿಂಗ್ ಮಿಷಿನ್ಸ್ ಏನಿತ್ತು, ಒಂದು ಅಧಿಕೃತವಾಗಿ ಲೈಸೆನ್ಸ್ ಇದೆ. ಲೈಸೆನ್ಸ್ ಇದ್ದರೂ ಕೂಡ ಅದು ಕೂಡ ಸೀಲ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಯಾಕೆಂದರೆ MTP ಆಗಿದೆಯೋ ಆ ಮಿಷಿನಲ್ಲಿ ಆಗಿಲ್ಲೋ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಅವ್ರದ್ದೇನು ಎರಡು ಮಿಷಿನ್ ಇತ್ತು, ಎರಡು ಮಿಷಿನು ಸೀಸ್ ಮಾಡಿದ್ದೀನಿ. ಮತ್ತು ಸೀಸ್ ಮಾಡಿದ್ದೀರಿ ನಮ್ಮ ತಂಡ. ಮತ್ತು ಇದು ಮೇಲ್ಗಡೆ ಬೇರೆ ಏನಿತ್ತು, ಎರಡೇ ಅಲ್ವಾ ನೀವು ಮಾಡಿರೋದು? ಎರಡು ಎರಡು
ಇದು ಈ ಪ್ರಕರಣಕ್ಕೆ ಸಂಬಂಧ ಪ್ಲಸ್ ಆಸರೆ ಪ್ಲಸ್ SPG ಇದಕ್ಕೆ ಏನಾದ್ರು ವ್ಯತ್ಯಾಸ ಇದೆಯಾ ಸರ್? ಈ ಮೂರು ಹಾಸ್ಪಿಟಲ್ ಏನಾದ್ರು ಅದು ಸೇಮ್ ಪ್ರಕರಣನ ಇದು ಬೇರೆ?
ಇಲ್ಲ ಇಲ್ಲ, ಅದೇ ಬೇರೆ, ಇದೇ ಬೇರೆ. ಏನಕ್ಕೆ ಅಂದರೆ ಅದರಲ್ಲಿ PCPNDT scanning machine ಏನು ಇಟ್ಕೊಂಡಿರಲಿಲ್ಲ ಅವರು. ಬರೀ ಆಸ್ಪತ್ರೆ ಅಂತ ತಗೊಂಡಿದ್ರು. ಬಟ್ OT register ನೋಡಿದಾಗ ಅವರು MTP medical termination ಪ್ರೆಗ್ನೆನ್ಸಿಗಳು ಮಾಡ್ತಾಯಿದ್ರು, ರಿಜಿಸ್ಟರ್ಡ್ ಆಗಿರಲಿಲ್ಲ. ತಗೊಳ್ಳುವಾಗ ಈ ಹಾಸ್ಪಿಟ್ಲಲ್ಲಿ ನಮ್ಮದು ಈ ಕಾಯ್ದೆನಲ್ಲಿ ಏನಾಗುತ್ತೆ?
ಸರ್, ಈಗ ರಿಜಿಸ್ಟ್ರೇಷನ್ ಆಗದೆ ಇದ್ರೇನೆ ಅದು ಅಫೆನ್ಸ್ ಅಲ್ವಾ ಸರ್? ಈಗ 373 ಗರ್ಭಪಾತ ಮಾಡ್ತಾರೆ ಅಂದ್ರೆ ಅದು ಅಫೆನ್ಸ್ ಅಲ್ಲ?
ಅದಕ್ಕೆ ಕಾನೂನು ಪ್ರಕಾರ ಈಗ ನೀವು ಕ್ರಮ ತಗೊಂತಾ ಇದ್ದೀರಿ ಈಗ.
ಸೊ ಇದಿಷ್ಟು ದಿನ ಯಾಕೆ ಡಿಲೇ ಆಯ್ತು?
ಇಸ್ತೀತ ಏನಿಲ್ಲ, ನಮಗೆ ಗೊತ್ತಾಗಿದ್ದು 18ನೇ ತಾರೀಕು, ನಿನ್ನೆ ಎಲ್ಲ ಮೊನ್ನೆ. 19ನೇ ತಾರೀಕು ನೆಕ್ಸ್ಟ್ ಡೇನೇ ಬಂದಿದ್ದೀರಿ ರಾಜ್ಯ ಸಕ್ಷಮ ಪ್ರಾಧಿಕಾರ. ನಾವು ಇವಾಗ ನೆಕ್ಸ್ಟ್ ವರ್ಕಿಂಗ್ ಡೇ ಪ್ಲಾನ್ ಮಾಡಿಕೊಂಡು ತಮ್ಗೆ ಗೊತ್ತಿದ್ದಂಗೆ ನಮ್ಮ ಆಫೀಸ್ನಲ್ಲಿ ಇವತ್ತು ಸಭೆ ಮಾಡಿ ಏನು ಅವತ್ತು ಕ್ಯಾಪ್ಚರ್ ಮಾಡಿದ್ರಿ ಡೇಟಾ, ಏನು ಅವತ್ತು ನಾವು ಬಂದಾಗ ಇಲ್ಲಿ ನ್ಯೂನತೆಗಳು ಮಾಡ್ಕೊಂಡಿದ್ರಿ ಲಿಸ್ಟು, ಮತ್ತು ಇವರು 24 ಗಂಟೆಗೆ ಏನು ಸಮಜಾಯಿಷಿ ಕೊಟ್ಟರು, ಅದನ್ನ ಎಲ್ಲ ನೋಡಿ ನಮ್ಮ ತಂಡ ವಿವರವಾಗಿ ಈಗಾಗಲೇ ಸ್ಟಡಿ ಮಾಡಿ ಆಫೀಸ್ನಲ್ಲಿ. ಹಂಗಾಗಿ ನಾನು ಬೆಳಗ್ಗೆ ಬ್ಯುಸಿ ಇದ್ದೆ, ಹಂಗಾಗಿ ಈಗ ಬಂದಿದ್ದೀರಿ. ಇನ್ನು ಮುಂದಿನ ಕೆಲಸ ಭಾಳಷ್ಟು ಮಾಡೋದು.
ದೂರು ದಾಖಲು ಮಾಡ್ತಾರೆ ಸರ್, FIR ದಾಖಲು ಮಾಡಿಸ್ತಾರೆ?
100%.
ಯಾರ್ಯಾರ ಮೇಲೆ ದಾಖಲು ಮಾಡ್ತಾರೆ?
ಇಲ್ಲ, ಇದೇನು ಕೆಪಿಎಂಇ ಇದ್ರಲ್ಲಿ ಲೈಸೆನ್ಸ್ ತಗೊಂಡಿರ್ತಾರೆ, ಅವ್ರ ಮೇಲಿದ್ದ.
ಕೆಪಿಎಂಇ ರಿಜಿಸ್ಟರ್ ಆಗಿದೆಯಾ ಸರ್ ಇದು?
ಕೆಪಿಎಂ.
ರಿನಿವಲ್ ಆಗಿದೆಯಾ?
ಕೆಪಿಎಂಇ ಆಗಿದೆ.
ರಿನಿವಲ್?
ಆಗಿದೆ, ಆಗಿದೆ. ರಿಜಿಸ್ಟರ್ಡ್, ವ್ಯಾಲಿಡ್ ಇದೆ.
ಈಗ ದೂರು
2000
ದೂರು ಎಫ್ಐಆರ್ ಯಾರ ಮೇಲೆ ದಾಖಲು ಮಾಡ್ತಾರೆ?
ಇಲ್ಲ, ಎಫ್ಐಆರ್ ಯಾವಾಗಲೂ ಈ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಏನು ಆ್ಯಕ್ಟ್ ಇದೆ, ಆ ಕಾಯ್ದೆ ಅಡಿ ಈಗ ನಾವು ದೂರು ದಾಖಲೆ ಮಾಡ್ತೀವಿ.
ಸೆಕ್ಷನ್?
ಮತ್ತು PCPNDT act ಅಡಿ ಏನು ಕಾನೂನು ಕ್ರಮ ತಗೋಬೇಕು, ಅದನ್ನು ತಗೊಳಕ್ಕೆ.
ಯಾರ ಮೇಲೆ ದಾಖಲು ಮಾಡ್ತೀರಾ?
ಇದು ಏನಾಗುತ್ತೆ, ಕೆಪಿಎಂಇ ಯಾರು ತಗೊಂಡಿರ್ತಾರೆ ಅವ್ರ ಹೆಸರ ಮೇಲೇ ಆಗುತ್ತೆ ಅದು.
ಯಾರ ಮೇಲೆ ಇದೆ ಸರ್ ಕೆಪಿಎಂ?
ಕೆಪಿಎಂಇ ಇದು ಡಾಕ್ಟರ್ ಆದರ್ಶ್ ಸೋಮಶೇಖರ್ ಅಂತ ಏನೋ ಇದೆ, ಅವ್ರ ಮೇಲೇ ಆಗುತ್ತೆ.
ಅಂದ್ರೆ ಇದು ಏನು ಬಂಧನಕ್ಕೆ ಒಳಪಡ್ತದ, ಇಲ್ಲ ಅಂದ್ರೆ ಬೇರೆ?
ಇಲ್ಲ, ಅದು ನೋಡಿ, ಇವಾಗ ನಾನು ನೀವು ತಾವು ಕೇಳಿದ್ಕೆ ಮಾಧ್ಯಮದವರು ಈಗ ಹೇಳಿದ್ದೀನಿ. ಪ್ರೆಸೆಂಟ್ಲಿ ಇನ್ನ ಈಗ ಮುಂದಿನ ಕೆಲಸ ನಾನು ಮಾಡಬೇಕಾಗಿದೆ. ಪೊಲೀಸ್ ತನಿಖೆ ಆಗಬೇಕು, ಹೆಚ್ಚಿಂದ ಇದಾಗುತ್ತೆ. ಅದಕ್ಕೆ ಇಷ್ಟು ಮಾಹಿತಿ ಕೊಡಕ್ಕೆ
ಮತ್ತೆ ಆಸರೆ
ಸ್ಕ್ಯಾನಿಂಗ್ ಮಿಷನ್
ಮಾತ್ರ ಸೀಜ್ ಮಾಡಿದಿರಿ.
ಯಾಕೆ, ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ?
ಏನು ಅಂದರೆ ಯಾವುದು, ಎಸ್ಪಿಜಿ?
SPG, ಆಸರೆ ಮತ್ತೆ ಇದು.
ಎಸ್ಪಿಜಿ ಹಾಸ್ಪಿಟ್ಲಲ್ಲಿ ನಮಗೆ ರೆಡ್ ಹ್ಯಾಂಡಾಗಿ ಫೀಟಸ್ ಸಿಕ್ತು. ಭ್ರೂಣ ಹತ್ಯೆ ಆಗಿರೋದು ಗೊತ್ತಾಯಿತು. 20 ವಾರದ್ದು ನಮ್ಮದು ಕಾನೂನು ತಂಡ ಇವಾಗ ಏನಿರುತ್ತೆ ನಮ್ಮ ಡಿಸ್ಟ್ರಿಕ್ಟ್ ಅವರು, ಇಲ್ಲ, ಇದು ರೆಡ್ ಹ್ಯಾಂಡಾಗಿ ಸಿಕ್ಕಿರೋದ್ರಿಂದ ಇದು ಪ್ರಕರಣ ನಾವು ಮಾಡಲೇಬೇಕಾಗಿತ್ತು. ಆಮೇಲೆ ಅವ್ರದ್ದು ಲೈಸೆನ್ಸ್ ಕೂಡ ಇರಲಿಲ್ಲ, ಏನು ಸ್ಕ್ಯಾನಿಂಗ್ ಮಿಷಿನ್ ಲೈಸೆನ್ಸ್ ಇರಲಿಲ್ಲ, PCPNDTಗೂ ಇರಲಿಲ್ಲ. ಹಂಗಾಗಿ ನಾವು ಅಲ್ಲಿ ಹಾಸ್ಪಿಟ್ಲ್ ಸೀಸ್ ಮಾಡಿದ್ವಿ. ಇಲ್ಲಿ ಏನಾಗುತ್ತೆ, ಇಲ್ಲಿ, ಇಲ್ಲ ಇಲ್ಲ, ನಾನು ಹೇಳ್ಬಿಡ್ತೀನಿ. ಇಲ್ಲೇನಾಗುತ್ತೆ, ನಾವು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲಿ ನಮ್ಮಲ್ಲಿ ಇರೋದೇನು MTP, Medical Termination Pregnancy Act ಉಲ್ಲಂಘನೆ ಆಗಿದೆ, ಅದರ ಅಡಿ ಪ್ರಕರಣ ದಾಖಲು ಮಾಡ್ತೀವಿ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ PCPNDT ಏನಿದೆ, ಅದರ ಅಡಿ ಮಾಡ್ತೀವಿ. ಇದು ಕೆಪಿಎಂಇ ಅಂತ ಏನು ತಗೊಂಡಿರ್ತಾರೆ, ಅದು ಇವಾಗ ಈಗ ನೋಡಿದ್ರಿ, ಸಾಕಷ್ಟು ಜನ ಬರ್ತಾ ಇರ್ತಾರೆ. ಈಗ 8 ತಿಂಗಳು, 9 ತಿಂಗಳು ಗರ್ಭಿಣಿಯರು ಬರ್ತಾ ಇರ್ತಾರೆ. ಈ ರೆಗ್ಯುಲರ್ ಫಾಲೋ ಅಪ್ ಇರ್ತೈತೆ. ಅವ್ರಿಗೆ ಡೆಲಿವರಿ ಆಗೋದು ನಮ್ಮ ಹಾಸ್ಪಿಟ್ಲಲ್ಲಿ ಅಂತ ಇವರು ನಮ್ಮ ಹೆಣ್ಮಕ್ಳು ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿಯವರು ಬಂದರು. ಸರ್, ನಾವು ರೆಗ್ಯುಲರ್ ಆಗಿ ಬರೋರು ನಮ್ಮ ಆಸ್ಪತ್ರೆಗೆ ಎಲ್ಲೋಗಿ ಡೆಲಿವರಿ ಆಗಬೇಕು? ಈಗ ಯಾರೋ 9 ತಿಂಗಳು ಬಂದು ಈಗ ಒಂದು ಅರ್ಧ ಗಂಟೆಗೆ ಏನು ಮಾಡಬೇಕು ಅಂತ ಹೇಳಿದಾಗ ಕೆಪಿಎಂಇ ವೈಲೇಷನ್ಸ್ ಆಗ್ತಾ ಇಲ್ಲ. ಕರೆಕ್ಟ್ ಅಲ್ವಾ? ಕರೆಕ್ಟ್.
ಅದೇ ಹಾಸ್ಪಿಟಲ್ ಅಲ್ಲೂ ಪಾಪ ಕೆಲವೊಂದು ಪೇಷಂಟ್ಸ್ ಇದ್ರು, ಆದ್ರೂ
ಇಲ್ಲ, ಅಲ್ಲಿ ಹಾಸ್ಪಿಟ್ಲ್ ಸೀಸ್ ಮಾಡಿದ್ರೆ ಯಾಕೆಂದ್ರೆ ನಾನು ಹೇಳಿದ್ನಲ್ಲ, ರೆಡ್ ಹ್ಯಾಂಡಾಗಿ ಫೀಟಸ್ ಸಿಕ್ತು, ಭ್ರೂಣ ಹತ್ಯೆ ಆಗಿರೋದು ರೆಡ್ ಹ್ಯಾಂಡಾಗಿ ಸಿಕ್ತು. ಮತ್ತೆ ನಾವು ಎಲ್ಲ ಇದ್ದಿದ್ದಕ್ಕೆ PCPNDT ಎಲ್ಲ ಕಾಯ್ದೆಗಳನ್ನ, ಮತ್ತೆ ಅಲ್ಲಿ ಏನು ಇದ್ರು ಸ್ಟಾಫು ಅವ್ರು ಯಾರು ಕ್ವಾಲಿಫೈಡ್ ಇರಲಿಲ್ಲ, ಇಂಪಾರ್ಟೆಂಟ್.
ಸರ್,